ಆರೂಢ ಸ್ವಾಮಿ ಮಹಾರಾಜ್ ಕಿ, ಶ್ರೀ ಗುರುನಾಥ ಆರೂಢ ಸ್ವಾಮಿ ಮಹಾರಾಜ್ ಕಿ, ಶ್ರೀ ಆರೂಢ ಜ್ಯೋತಿ ಶಿವಪುತ್ರ ಸ್ವಾಮಿ ಮಹಾರಾಜ್ ಕಿ, ಸದ್ಗುರು ಶ್ರೀ ರಾಮಾರೂಢ ಸ್ವಾಮಿ ಮಹಾರಾಜ್ ಕಿ, ಸದ್ಗುರು ಶ್ರೀ ಶಿವಪುತ್ರ ಸ್ವಾಮಿ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ. ಹರಂ ತತ್ಸತ್ ಪರಬ್ರಹ್ಮಣೇ ನಮೋ ನಮಃ. ಸದ್ಗುರು ಶಂಭುಲಿಂಗಾಯ ನಮಃ. ಚಿದಂಬರ ಮಠಾಧೀಶಂ ಸಿದ್ಧಾರೂಢ ಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗರಿ ಕಮಲ ದ್ವಂದ್ವಂತ ಪತ್ರಯ ನಿವಾರಕಂ ಶಾಂತೈಕ ಪದದಂ ದೈವಂ ಸಿದ್ಧಾರೂಢ ಮಾಂಬ. ಪ್ರಾತಸ್ಮರಣೀಯರಾದಂಥ ಪರಮ ಪೂಜ್ಯರಾದಂಥ ಸದ್ಗುರುಗಳ ಶ್ರೀ ಚರಣಾರವಿಂದಗಳನ್ನು ಹೃದಯ ಪದ್ಮದಲ್ಲಿ ಧ್ಯಾನಿಸಿಕೊಂಡು, ಅದ್ವೈತ ಸಾಮ್ರಾಟರು, ಸಕಲ ಮತೋದ್ಧಾರಕರಾದಂಥ ಸದ್ಗುರು ಶ್ರೀ ಸಿದ್ಧಾರೂಢಪ್ಪಂಗಳವರ, ಗುರುನಾಥರೂಢಪ್ಪಂಗಳವರ, ಪರಮ ಪೂಜ್ಯರಾದಂಥ ಸದ್ಗುರು ಆರೂಢ ಜ್ಯೋತಿ ಶಿವಪುತ್ರ ಮಹಾಸ್ವಾಮೀಜಿಯವರ, ರಾಮಾನಂದಪ್ಪಂಗಳವರ, ರಾಮಾರೂಢಪ್ಪಂಗಳವರ ದಿವ್ಯ ಚರಣಕಮಲಗಳಿಗೆ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಈ ಒಂದು ಕಾರ್ಯಕ್ರಮದ ದಿವ್ಯ ಸನ್ನಿಧಾನದಲ್ಲಿ ಅಲಂಕೃತರಾದಂಥ ಪರಮ ಪೂಜ್ಯರಾದಂಥ ಯುವಯತಿಗಳು, ವಿಶಾಲ ಮತಿಗಳಾದಂಥ ಸದ್ಗುರು ಶ್ರೀ ಆತ್ಮಾನಂದಪ್ಪಂಗಳವರ ನಮ್ಮ ನಿಮ್ಮೆಲ್ಲರನ್ನು ಕುರಿತು ತಮ್ಮ ಉಪದೇಶಾಮೃತ ಅನ್ನುವಂಥದ್ದನ್ನು ಈ ಸಭೆಗೆ ದಯಪಾಲಿಸಿ ನಿರ್ಗಮಿಸಿದಂಥ ಮಲಕವಾಡಿಯ ಮೃತ್ಯುಂಜಯ ಮಹಾಸ್ವಾಮೀಜಿಯವರ ಚರಣಕಮಲಗಳಿಗೆ ವಂದಿಸುತ್ತಾ, ಪರಮ ಪೂಜ್ಯನೀಯ ಶ್ರೀ ಮಾತೆಯವರ ಹಾಗೂ ಬಸವರಾಜ ಹಳದೂರವರಿಗೂ ಹಾಗೂ ಸಂಗೀತ ಶ್ರೇಷ್ಠರಾದಂಥ ಬಸವರಾಜ್ ಅವರಿಗೂ ವಂದಿಸುತ್ತಾ, ಈ ಕಮಿಟಿಯ ಈ ಒಂದು ನಿಯೋಜಿತ ಸಿದ್ಧಾರೂಢ ಮಠದ ಎಲ್ಲ ಸದಸ್ಯರಿಗೂ ಹಾಗೂ ಗ್ರಾಮದ ತಂದೆ ತಾಯಿಗಳಲ್ಲಿ, ಎಲ್ಲ ಬಂಧು ಭಗನಿಗಳಲ್ಲಿ, ಎಲ್ಲ ಮುದ್ದು ಮಕ್ಕಳಲ್ಲಿ ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಪುಣ್ಯಾತ್ಮರೇ, ಬಹಳ ಕುಂತು ಕುಂತು ನಿಮಗೂ ಏನಾಗ್ಯದಪ್ಪ ಅಂತ ಹೇಳಿದ್ರೆ ಕೇಳಿ ಕೇಳಿ ಕಿವಿನೂ ಬ್ಯಾಸರಿಗದ, ಕುಂತು ಕುಂತು ಕ ಮೊಳಕಾಲನು ಬ್ಯಾಸರಿಗದ. ಆದರೂ ಗಟ್ಟಿ ಬಹಳ ನೀವು. ಬಹಳ ಸುಂದರವಾದಂಥ ಮಾರ್ಮಿಕವಾದಂಥ ವಿಷಯವನ್ನ ನೀವು ಇಲ್ಲಿಯ ಪರ್ಯಂತರವಾಗಿ ಕೇಳ್ಕೊತ ಬರುವಂತವರಾದ್ರಿ. ಇದಕ್ಕೇನಂತಾರಪ್ಪ ಅಂತ ಹೇಳಂದ್ರ ಸತ್ಯಸಂಗ, ಸತ್ಸಂಗ ಅಂತ. ಸತ್ಸಂಗ ಅಂದ್ರೆ ಏನಪ್ಪಾ ಅಂತ ಹೇಳಂದ್ರ ಒಳ್ಳೆಯ ಸಂಘ, ಉತ್ತಮರ ಸಂಘ. ಇದೆಲ್ಲ ಏನು ಸೇರಿರಲ್ಲ ಸತ್ಸಂಗ ಇದು. ಇದರಿಂದ ಏನು ಪ್ರಯೋಜನಪ್ಪ ಅಂತ ಹೇಳಂದ್ರ ದೊಡ್ಡ ಪ್ರಯೋಜನ. ಏನು ಪ್ರಯೋಜನ ಆಗ್ತದಪ್ಪ ಅಂತ ಹೇಳಂದ್ರ ನಿತ್ಯವಾದಂತ ಸುಖ, ಸದ್ರೂಪ ಅನ್ನುವಂಥದ್ದು ನಿಮಗೆ ಪ್ರಾಪ್ತಿಯಾತು. ಆದ್ದರಿಂದ ಹೇಳಿದರವರು ಮತಿ. ಮತಿ ಅಂದ್ರೆ ಏನಪ್ಪಾ ಅಂದ್ರೆ ಬುದ್ಧಿ. ಬುದ್ಧಿ ಇಟ್ಟುಕೊಂಡವರು ಬೇರೆ, ಬುದ್ಧಿಗೇಡಿಗಳು ಬೇರೆ. ಬುದ್ಧಿ ಯಾವಾಗ ನಾಶ ಆಗ್ತದಪ್ಪ ಅಂತ ಹೇಳಿ ಅಂದ್ರ ನೀವು ಸತ್ಸಂಗಕ್ಕೆ ಬರ್ಲಿಲ್ಲಪ್ಪ ಅಂದ್ರೆ ಬುದ್ಧಿ ಅನ್ನುವಂಥದ್ದು ನಾಶ ಆಗಿ ಹೋಗ್ತದೆ. ಯಾಕ ಸಂಸಾರದಲ್ಲಿ ಮನುಷ್ಯ ತೊಡಗದಪ್ಪ ಅಂತ ಹೇಳಂದ್ರ, ಮಾಡ್ಲಾರ್ದು ಮಾಡ್ದಪ್ಪ ಅಂತ ಹೇಳಂದ್ರ ಬುದ್ಧಿ ನಾಶ ಆಗ್ತದಂತ ಗೀತೆಯಲ್ಲಿ ಪರಮಾತ್ಮ ಭಯನಂತ ಅಪ್ಪರು ಹೇಳಿದರು. ಯಾವಾಗ ಬುದ್ಧಿ ನಾಶ ಆಗ್ತದತ್ತ ಅಂದ್ರೆ ಯಾರು ಸಂಸಾರದಲ್ಲಿ ಸಮರಸಗೊಂಡು ಇನ್ನ ಸಂಸಾರ ಮಾಡಿದ್ರು ಚಲೋ. ಅದನ್ನು ಹೆಂಗ ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಮನೆ, ನಿಮ್ಮ ಹೊಲ, ನಿಮ್ಮ ಪೂರ್ತಿಕೆ ನೀವು ಯಾವ ಚಟ ಮಾಡಲಾರ್ದೆ ಅಗ್ನಿ ಜಿಪುಣತನದಿಂದ ಸಂಸಾರ ಮಾಡಿ ನಾಲ್ಕು ದುಡ್ಡು ಸಂಗ್ರಹ ಮಾಡಿದಿರಪ್ಪ ಅಂತ ಹೇಳಂದ್ರ ಅದು ಒಳ್ಳೇದೇ, ಕೆಟ್ಟ ಅಲ್ಲ ಅದು.
ಸಂಸಾರ ಮಾಡ್ಕೋತ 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 ಏನ್ ಮಾಡ್ತಾರೆ ಕೆಲವು ಮಂದಿ ಅಪ್ಪ ಅಂತೇಳಿ ಅಂದ್ರ ಹಾದಿ ಬಿಡ್ತಾರ. ಸತ್ಸಂಗ ಇದೇನಪ್ಪಾ ಅಂದ್ರೆ ಅದು ಮಾಡ್ಕೋತ ಮಾಡ್ಕೋತ ದುಷ್ಟ ಸಂಘ. ಈಗ ಏನದ ಒಂದು ದುಷ್ಟ ಸಂಘ, ಅವು ಸಂಘ ಮಾಡಿದ್ರಂತೂ ಖಲಾಸ ಆಯ್ತು. ದುಷ್ಟ ಸಂಘಗಳ ಯಾವಪ್ಪ ಅಂತೇಳಿ ಅಂದ್ರ ಹೊತ್ತು ಮುಳುಗಾನ ಸೆರೆ ಕುಡಿದು, ಗಾಂಜಾ ಸೇದುದು, ಮಟಗ ತಿನ್ನೋದು, ಗುಟಗ ತಿನ್ನೋದು, ಸ್ಟಾರ್ ತಿನ್ನೋದು ಮಾಡಿದ್ರೆ ಎಷ್ಟು ಹಾನಿ ಅದು. ಸಂಸಾರನೇ ಚಂದಾಗೆ ಮಾಡಿದ್ರೆ ಸಂಸಾರ ಯಾವ ಚಂದ ಮಾಡ್ತಾನಲ್ಲ ಅವ ಪರಮಾರ್ಥಕ್ಕೆ ಬರ್ತಾನ ಅಂತ ಹೇಳ್ತಿದ್ರು ನಮ್ಮ ಅಪ್ಪವ್ರು ನಮಗ. ಜಿಪುಣತನದಿಂದ ಸಂಸಾರ ಯಾರು ಬಹಳ ಚಂದ ಮಾಡ್ತಾರಲ್ಲ ಅವರು ಅಧ್ಯಾತ್ಮಕ್ಕೆ ಬಂದೇ ಬರ್ತಾರೆ, ಇವತ್ತಿಲ್ಲ ನಾಳೆ. ಅವ್ರಿಗೆ ಅಧ್ಯಾತ್ಮ ಏನು ಅನ್ನೋದು ಗೊತ್ತಾತು. ಆದ್ದರಿಂದ ಒಳ್ಳೆಯ ಕೆಲಸಗಳನ್ನ ಆಚರಣೆ ಮಾಡಬೇಕು ಅಂತ ಹೇಳಂತ. ಏನು ಇವೆಲ್ಲ ಏನಪ್ಪಾ ಅಂದ್ರೆ ಚಟಾದಿಗಳು ಇವತ್ತಿನ ನಿಮಿಷ ಇವು ಹೆಚ್ಚಾಗ್ಯಾವ. ಎಷ್ಟು ಸ್ಟೈಲ್ ಮೇಲೆ ಹಾಕೋತಾರ, ಎಷ್ಟು ಏನು ಸುದ್ದಿ, ಅವೆಲ್ಲ ಚಟಾದಿಗಳು. ಅವಕರನ್ನ ಬಿಡಿಸೋ ಸಲುವಾಗಿ ಊರಾಗೇನದ ಸತ್ಸಂಗ. ಎಲ್ಲ ಚಟಾದಿಗಳನ್ನು ಬಿಡಿಸೋ ಸಲುವಾಗಿ ಇದು ಸತ್ಸಂಗ. ಚಟ ಕಲ್ಕೋಬಾರ್ದಂತಲ್ಲ, ಕಲ್ಕೋಬೇಕು. ಎಂತ ಚಟ ಕಲಿಬೇಕಪ್ಪ ಅಂತ ಹೇಳಿದ್ರೆ ಒಳ್ಳೆಯ ಚಟ. ಶಾಸ್ತ್ರ ಕೇಳು ಚಟ, ಇದೊಂದು ಚಟ. ಹೇಳು ಚಟ. ಹೊತ್ತು ಮುಳುಗನ ಏನಪ್ಪಾ ಅಂದ್ರೆ ಸಿದ್ಧಾರೂಢರ ಚರಿತ್ರೆ ಓದು ಚಟ, ರಾಮಾರೂಢರ ಚರಿತ್ರೆ ಓದುವ ಚಟ, ಭಗವದ್ಗೀತಾ ಓದುವ ಚಟ, ಮಹಾತ್ಮರಲ್ಲಿ ಹೋಗಿ ನಮಸ್ಕಾರ ಮಾಡೋ ಚಟ. ಈಗ ನಿಮ್ಮೂರಾಗ ಚಟ ಅದಾವಲ್ಲ, ಸಿದ್ಧಾರೂಢರ ಮಠ, ಇಲ್ಲಿ ಮಠ, ಅಲ್ಲಿ ಮಠ, ಎರಡು ಮಠದಾಗ ಏನಪ್ಪಾ ಅಂತ ಹೇಳಂದ್ರೆ ಸಿದ್ಧಾರೂಢ ಚರಿತ್ರೆ ದಿನ ಓದ್ತೀರಿ, ಭಜನೆ ಮಾಡ್ತೀರಿ, ಇದೊಂದು ಚಟಾನೇ. ಆದರೆ ಏನಂದ್ರೆ ಈ ಚಟ ನಮಗೆ ಏನ್ ಮಾಡ್ತದಪ್ಪ ಅಂದ್ರ ಈ ಜನನ ಮರಣ ರೂಪ ಸಂಸಾರದಿಂದ ದಾಟಸ್ತದ. ಅಂತ ಒಳ್ಳೆಯದನ್ನು ಮಾಡ್ಬೇಕು. ಏನ್ರಿ ಕೆಟ್ಟದ್ದನ್ನ ಮನುಷ್ಯ ಮಾಡಬಾರ್ದು. ಯಾಕೆ ಮಾಡಬಾರ್ದಪ್ಪ ಅಂದ್ರೆ ಕೆಟ್ಟದ್ದನ್ನ ಮಾಡಿ ಮಾಡಿ ಹುಟ್ಟಿ ಬಂದಿರಿ ನೀವು. ಚಲೋ ಮಾಡಿ ಚಲೋ ಮಾಡಿದ್ರೆ ಯಾರು ಹುಟ್ಟಿ ಬರ್ತಾರೆ ಅಂದ್ರೆ ಚಲೋ ಮಾಡಿದ್ರೆ ಅಂತಃಕರಣ ಶುದ್ಧ ಆಗ್ತದ, ಶುದ್ಧ ಅಂತಃಕರಣದಲ್ಲಿ ಬ್ರಹ್ಮಜ್ಞಾನ ಆಗ್ತದ. ಯಾವುದರೇ ಒಂದು ಚಟ, ಯಾವುದರೇ ಒಂದು ಕೆಟ್ಟ ಕೆಲಸ, ಯಾವುದರೇ ಒಂದು ದುರಿತ ಕರ್ಮ ಅನ್ನುವಂಥದ್ದನ್ನ ನಾವು ಮಾಡ್ದೇವಪ್ಪ ಅಂತ ಹೇಳಿದ್ರ ಅದಕ್ಕ ಎರಡು ಅಂಕುರಗಳು ಉತ್ಪತ್ತಿ ಆಗ್ತಾವತ್ತ. ಏನ್ ಎರಡು ಅಂಕುರ ಅಂತ ಹೇಳಂದ್ರೆ ಒಂದು ವಾಸನ ಆತದ, ಇನ್ನೊಂದು ಏನಾಗ್ತದಪ್ಪ ಅಂತ ಹೇಳಿದ್ರೆ ಧರ್ಮ ಅನ್ನುವಂಥದ್ದು ಉತ್ಪತ್ತಿ ಆಗ್ತದ. ನೋಡ್ರಿ, ಇವತ್ತು ಒಂದು ಕ್ವಾರ್ಟರ್ ಕುಡಿದ್ನಂದ್ರೆ ನಾಳೆಗೆ ಎರಡು ಕ್ವಾರ್ಟರ್ ಕುಡಿತಾನೆ.
ನಾಡದ ಹೆಚ್ಚೆಚ್ಚಿಗೆ ಮಾಡ್ಕೊತ ಹೋಗ್ತಾನ. ಇವತ್ತು ನೀವು ಒಂದು ನಿಜಗುಣರ ಗ್ರಂಥ ಓದಿದಿರಪ್ಪ ಅಂದ್ರೆ ನಾಳೆಗೆ ಎರಡು ಓದ್ತೀರಿ. ಆದ್ದರಿಂದ ಮನುಷ್ಯ ಏನಪ್ಪಾ ಅಂತ ಹೇಳಿದ್ರ ಆತ್ಮಾನಂದ್ರ ಹೇಳ್ದಂಗ ವಾಸನ ಬೆಳೀತದ. ವಾಸನ ಬೆಳೆದು ಜನ್ಮ ಜನ್ಮಾಂತರದಲ್ಲಿ ನರಕಕ್ಕೆ ಹೋಗ್ಬೇಕಾಗ್ತದ. ಈ ಮಾಡಿದ್ದ ಎಲ್ಲಿ ಹೋಗ್ತದ, ಮಾಡಿದ್ದುಂಡು ನಾರಾಯಣ ಅಂತೇಳಿ ಅಂತಾರೆ. ಒಳ್ಳೆಯದನ್ನು ಮಾಡಿದ್ರೆ ಒಳ್ಳೆಯದಾಗ್ತದ, ಕೆಟ್ಟದ್ದನ್ನು ಮಾಡಿದ್ರೆ ಕೆಟ್ಟದ್ದಾಗ್ತದ. ನಾವೇನ್ ಮಾಡ್ಬೇಕಪ್ಪ ಅಂದ್ರ ಇಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರೆ ಮತಿ. ಮತಿ ಅಂದ್ರೆ ಎಲ್ಲದರಲ್ಲಿ ಶ್ರೇಷ್ಠವಾದಂಥದ್ದು ಮತಿ. ನಮ್ಮೆಲ್ಲ ಅಂಗಾಂಗಗಳದಾವಲ್ಲ ಜಗ ಇದ್ರಾಗ ಶರೀರದಾಗ ಜ್ಞಾನೇಂದ್ರಿಯಗಳದಾವ, ಕರ್ಮೇಂದ್ರಿಯಗಳದಾವ, ಶಬ್ದಾದಿ ವಿಷಯಗಳದಾವ, ಪಂಚಮಹಾಭೂತಗಳ ಶರೀರ ತಂದ ತುಂಬಿಕೊಂಡವ, ಅಂತಃಕರಣ ಅನ್ನುವಂಥವು ಐದದವ. ಅವು ಯಾವಪ್ಪ ಅಂದ್ರೆ ಮನ, ಬುದ್ಧಿ, ಚಿತ್ತ, ಅಹಂಕಾರ, ಜ್ಞಾತೃ. ಇವೆಲ್ಲವುಗಳಲ್ಲಿ ಶ್ರೇಷ್ಠವಾದಂಥದ್ದು ಯಾವುದಪ್ಪ ಅಂದ್ರೆ ಬುದ್ಧಿ, ಮತಿ. ಬುದ್ಧಿ ಪ್ರಜ್ವಲವಾಗಿ ಹೊಳಿಬೇಕು, ಪ್ರಕಾಶವಾಗಿ ಹೊಳಿಬೇಕು ಅಂತಂತ ತಿಳಿಬೇಕಂತ. ಶಾಲೆಯಲ್ಲಿ ನೂರಕ್ಕೂ ನೂರು ಯಾರು ತಗೋತಾರಪ್ಪ ಅಂತ ಹೇಳಿ ಅಂದ್ರ ಬುದ್ಧಿ ಪ್ರಕಾಶಮಾನವಾಗಿ ಹೊಳಿತಿತ್ತಪ್ಪ ಅಂದ್ರ, ಬುದ್ಧಿ ಕುಶಲ ಇತ್ತು ಅಪ್ಪ ಅಂತ ಹೇಳಂದ್ರ, ಬುದ್ಧಿ ಸ್ವಚ್ಛ ಇತ್ತು ಅಪ್ಪ ಅಂತ ಹೇಳಿ ಅಂದ್ರ ಅವ ನೂರಕ್ಕೂ ನೂರು ಮಾರ್ಕಸ್ ತಗೊಂಡು ಅವ I S D C S P ಹಂಗ ಆಗಿ ಹೋಗ್ಬಿಡ್ತಾನ. ಬುದ್ಧಿ ಸ್ವಚ್ಛ ಇರ್ತದ ಹುಡುಗಂದು. ಶಾಸ್ತ್ರನು ನಮಗೆ ತಿಳಿಬೇಕಾಗಿತ್ತಪ್ಪ ಅಂತೇಳಿ ಅಂದ್ರೆ ಬುದ್ಧಿ ಸ್ವಚ್ಛ ಇದ್ರೆ ತಿಳಿತದ. ಬುದ್ಧಿ ಮಲಿನ ಇತ್ತು ಅಪ್ಪ ಅಂದ್ರೆ ಕತೆ ಹೇಳಿದ್ರೆ ಕೇಳುತ್ತೆ. ಮಲಿನ ಬುದ್ಧಿ ಅದಕ್ಕೆ ಮತಿನಲ್ಲ ಕೈಜಿ ಮತಿನಲ್ಲ ಕೈಜಿ ಸೋಮೈ ಶುದ್ಧ ಅಪಾರ. ಬುದ್ಧಿ ಶುದ್ಧಿದ್ರ ಮತಿಗೆ ಗೋಚರ ಆತನ ಪರಮಾತ್ಮ ಮನುಷ್ಯನಿಗೆ ಸುಖ ಆಗುವಂಥದ್ದಾತದ. ಆದ್ದರಿಂದ ಬುದ್ಧಿ ಎದರಿಂದ ಉತ್ಪತ್ತಿಯಾಗ್ಯದಪ್ಪ ಅಂದ್ರೆ ಅದು ಪಂಚೀಕರಣದಲ್ಲಿ ಜ್ವಲನಂಬರಸಲು ಮತಿಯಾಯಿತು, ಕಳೆ ವ್ಯಕ್ತಿಯ ರೂಪದ ಕಾಯಿತ್ತು ಅಂತ ಬರೆದಾರ. ಬುದ್ಧಿ ಆತ್ಮ ಅಲ್ಲ, ಬುದ್ಧಿಗೆ ಮತ್ತು ಪ್ರಕಾಶಮಾನವಾಗಿ ಹೊಳೆಯುವಂಥದ್ದು ಆತ್ಮ ಇರುವಂಥದ್ದಾಗ್ಯದ. ಬುದ್ಧಿ ಏನಾಗ್ತದಪ್ಪ ಅಂತ ಹೇಳಂದ್ರ ಪರಿಶುದ್ಧ ಆಯ್ತು ಅಪ್ಪ ಅಂದ್ರ ಆ ಬುದ್ಧಿ ಆತ್ಮದ ಆಕಾರ ಆಗಿ, ಸ್ವರೂಪದ ಆಕಾರ ಆಗಿ, ದೇವರ ಆಕಾರ ಆಗಿ ನೀನು ನರಮಾನವ ಹೋಗಿ ದೇವಮಾನವ ಆಗ್ತಿದಿ. ನಿನ್ನಲ್ಲಿ ಅಣಿಮಾರಿ ಸಿದ್ಧಿಗಳು ಬರ್ತಾವ, ನೀನು ಜಗತ್ತಿನಲ್ಲಿ ಮಹಿಮಾ ಪುರುಷ ಆಗುವಂತವಾಗ್ತಿದಿ. ಆದ್ದರಿಂದ ಏನಪ್ಪಾ ಅಂದ್ರೆ ಬುದ್ಧಿ ಸ್ವಚ್ಛ ಮಾಡೋದು ಹೇಳ್ತದ ಶಾಸ್ತ್ರ.
ನಾವೆಲ್ಲರೂ ಏನ್ ಮಾಡ್ತೀವಪ್ಪ ಅಂದ್ರೆ ದಿನನಿತ್ಯದಲ್ಲಿ ಮೈ ಸ್ವಚ್ಛ ಮಾಡ್ಕೋತೀವಿ, ಅರಿವಿ ಸ್ವಚ್ಛ ಮಾಡ್ಕೋತೀವಿ, ಮನಿ ಸ್ವಚ್ಛ ಮಾಡ್ಕೋತೀವಿ. ಇದು ಸೈನ್ಸ್, ಬುದ್ಧಿ ಅಂತ ಮಾಡ್ಕೋತೀರಲ್ಲ. ಬುದ್ಧಿ ಸ್ವಚ್ಛ ಮಾಡ್ಕೊಳಂಗಲ್ಲ. ಬುದ್ಧಿ ಸ್ವಚ್ಛ ಮಾಡ್ಕೋಬೇಕಾದ್ರೆ ಇಂತಲ್ಲೇ ಬರಬೇಕು. ಅದಕ್ಕೆ ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನ, ಏನ್ ಹೇಳ್ತಾನಪ್ಪ ಅಂತ ಅಂದ್ರೆ, ಮಲ ನಿರ್ಮೋಚನಂ ಪುಂಸಾಂ ಜಲಸ್ನಾನಂ ದಿನೇ ದಿನೇ ಸಕೃದ್ಗೀತಾಂಬಸಿ ಸ್ನಾನಂ ಸಂಸಾರ ಮಲನಾಶನಂ ಅಂತ ಹೇಳೋದು. ಮಲ ನಿರ್ಮೋಚನಂ ಪುಂಸಾಂ ಜಲಸ್ನಾನಂ ದಿನೇ ದಿನೇ. ದಿನೇ ದಿನೇ ಅಂದ್ರೆ ಅಂದ್ರೆ ದಿನ ದಿನ ದಿನನಿತ್ಯದಲ್ಲಿ ಜಳಕ ಮಾಡಬೇಕು. ಒಬ್ಬೊಬ್ಬರು ಯಾರು ದಿನಕ್ಕೊಮ್ಮೆ ಜಳಕ ಮಾಡ್ತಾರ, ಒಬ್ಬೊಬ್ಬರು ಎಂಟು ದಿನಕ್ಕೊಮ್ಮೆ ಜಳಕ ಮಾಡ್ತಾರ, ಒಬ್ಬರು ದಿನ ಮಾಡ್ತಾರ, ಒಬ್ಬೊಬ್ಬರು ಮೂರು ಹೊತ್ತು ಸ್ನಾನ ಮಾಡ್ತಾರ. ಹೌದಲ್ರಿ? ಯಾವ್ದ್ರ ಸಲುವಾಗಿ ಸ್ನಾನ ಮಾಡ್ಬೇಕು? ಸ್ನಾನ ಮಾಡಿದ್ರೆ ದೇವರು ಅಲ್ಲಿತಾನ? ಚಂತನ ನೀರಾಗ ಕೂತ್ರೆ ದೇವರು ಅಲ್ಲದ್ರೆ ಕಪ್ಪಿ ಮಂಡು ಅದಾವಲ್ಲ. ಸ್ನಾನ ಎದಕ್ಕೆ ಮಾಡ್ಬೇಕಪ್ಪ ಅಂದ್ರ ಶರೀರ ಹೊಲಸಾದ ಸಲುವಾಗಿ ಸ್ನಾನ ಮಾಡ್ಬೇಕಂತ ಬರ್ದಾರ ಶಾಸ್ತ್ರದಾಗ. ಅದು ಮಡಿ ಹುಡಿ ಅಲ್ಲ, ಹೊಲಸಾತದಲ್ಲ. ಮಲ ನಿರ್ಮೋಚನ, ಮಲ ಅಂದ್ರೆ ಹೊಲಸ, ಮೈ ಮ್ಯಾಗಿನ ಹೊಲಸು ಹೋಗ್ಬೇಕಾಗಿತ್ತಪ್ಪ ಅಂದ್ರ ಮಲ ನಿರ್ಮೋಚನಂ ಪುಂಸಾಂ ಜಲಸ್ನಾನಂ ದಿನೇ ದಿನೇ. ಮುಂಜಾನೆ ಸ್ನಾನ ಮಾಡ್ಬೇಕು. ಮಧ್ಯಾಹ್ನಕ್ಕೆ ಮಾಡ್ರಿ, ಮುಂಜಾನೆ ಮಾಡ್ರಿ, ಸಾಯಂಕಾಲ ಮಾಡ್ರಿ, ಒಟ್ಟೆ ದಿನಕ್ಕೆ ಒಂದು ಸಲ ಮಾಡ್ರಿ, ನಿಮಗೆ ಅನುಕೂಲ ಬಂದಾಗ ಮಾಡ್ರಿ. ಹೀಗೆ ಮಾಡಬೇಕು ಹಾಗೆ ಮಾಡ್ಬೇಕಂತ ಏನು ಬರದಿಲ್ಲ ಅದ್ರಾಗ. ಆದ್ರೆ ಮನ ಮೈ ಸ್ವಚ್ಛ ಮಾಡ್ಕೋತೀವಿ ನಾವು. ಇಲ್ಲಿಲ್ಲ ಅಂದ್ರೆ ಕೂ ಮೈಯಾಗ ಕೂರಿ ಅಥವಾ ಮೈ ಹೊಲಸು ನಾರ್ತದ. ಮಂದಿ ಮಗಲ್ಲ ಕೂತ್ರ ಬೈತಾರ ಅವರು, ಏ ಏನ್ ನಾರ್ತೀರಿ ಅಂತಾರ. ಮಲ ನಿರ್ಮೋಚನಂ ಪುಂಸಾಂ ಜಲಸ್ನಾನಂ ದಿನೇ ದಿನೇ. ಆದ್ರೆ ಏನಪ್ಪಾ ಅಂತಂದ್ರ ಮನಸ್ಸಿನ ಮನಸ್ಸಿನಾಗಿರುವಂತ ಮಲ, ಆಣವ ಮಲ, ಕಾರ್ಮಿಕ ಮಲ, ಇನ್ನು ಅನೇಕ ಏನಪ್ಪಾ ಅಂದ್ರ ಮಲ, ಇವೆಲ್ಲ ಮಲ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರ, ಮಲದೋಷ ಹೋಗ್ಬೇಕಾಗಿತ್ತಪ್ಪ ಅಂತ ಹೇಳಂದ್ರ ಸಕೃದ್ ಗೀತಾಂ ಬಸಿ ಸ್ನಾನಂ. ಗೀತಾ ಓದು, ಅಭ್ಯಾಸ ಮಾಡು, ಚಲೋ ಗ್ರಂಥಗಳನ್ನು ಗ್ರಂಥಗಳನ್ನು ಓದು, ವಿವೇಕ ಬರುವಂತ ಗ್ರಂಥಗಳನ್ನು ಓದು. ಅವು ಏನಪ್ಪಾ ಅಂದ್ರೆ ಸತ್ಸಂಗ ಇದ್ದಂಗೆ ಅವು. ಚಂತನ ಮಹಾತ್ಮರು ಇರಂಗಿಲ್ಲ. ನಾವೆಲ್ಲ ಚಂತನ ನಿಮ್ ಎದುರಿಗೆ ಇರಂಗಿಲ್ಲ, ನೀವು ನಮ್ಮ ಎದುರಿಗೆ ಚಂತನ ಇರಂಗಿಲ್ಲ. ಇಲ್ಲಾರ್ದ ಏನ್ ಮಾಡ್ಬೇಕಪ್ಪ ಅಂತ ಹೇಳಂದ್ರೆ ಗ್ರಂಥಗಳನ್ನ ಅವಲೋಕನ ಮಾಡು. ಹೇಳ್ತಾರ ಒಂದ್ ಕಡೆ, good books are gold mines ಅಂತ ಹೇಳಿದ್ರು ಅವರು. ಒಳ್ಳೆಯ ಉತ್ತಮವಾದಂತ ಪುಸ್ತಕಗಳು ಬಂಗಾರದ ಕಣಿವೆಗಳಿದ್ದಂತೆ. ಬಂಗಾರದ ಕಣಿವೆ ಇದ್ದರೆ ಏನ್ ಕೊರತೆ ಅವನಿಗೆ? ಆದ್ದರಿಂದ ಏನ್ ಹೇಳಿದ್ರಪ್ಪ ಅಂದ್ರೆ ಮತಿ. ಮತಿ ಅಂದ್ರೆ ಏನಪ್ಪಾ ಅಂದ್ರೆ ಬುದ್ಧಿ. ಬುದ್ಧಿ ಯಾವಾಗ ನಾಶ ಆಗ್ತದಪ್ಪ ಅಂತ ಹೇಳಂದ್ರ ನೀವು ಸತ್ಸಂಗ ಬಿಟ್ಟು ಹೋದ್ರಪ್ಪ ಅಂದ್ರ ಬುದ್ಧಿ ನಾಶ ಆಗ್ತದ. ನೀವೆಲ್ಲರೂ ಇಲ್ಲಿ ಕುಂತಿರಲ್ಲ, ಈಗ ನಿಮ್ಮ ಬುದ್ಧಿ ಹೆಂಗಾಗ್ಯದಪ್ಪ ಅಂದ್ರೆ ಕೆಂಪಗಾಗ್ಯದ. ಹೆಂಗ ಕೆಂಪಗಾಗ್ಯದಪ್ಪ ಅಂತ ಹೇಳಂದ್ರೆ ಪ್ರಕಾಶ ಆಗ್ಯದ. ಶಾಸ್ತ್ರ ಕೇಳಬೇಕು, ಒಳ್ಳೇದು ಮಾಡಬೇಕು ಅನ್ನುವಂಥ ಬುದ್ಧಿ ಬಂದದ್ದು. ಏನ್ರಿ ಈ ಸಂಸ್ಕಾರ ಸಂಸರ್ಗ ಆಗ್ಯದ. ಮಹಾತ್ಮರ ಸಂಸರ್ಗ, ಇದೊಂದು ವಾತಾವರಣ ನಿರ್ಮಾಣ ಆಗ್ಯದ. ಏನ್ರಿ ಸಂಸ್ಕಾರ ಆಗ್ಯದ. ಆದ್ದರಿಂದ ಬುದ್ಧಿ ಅನ್ನುವಂಥದ್ದು ಸುಮ್ಮನೆ ನಮ್ದು ವಿಕಾಸ ಆಗ್ತದಂದ್ರೆ ಆಗಂಗಿಲ್ಲ, ಬುದ್ಧಿ ಸುಮ್ ಸುಮ್ಮನೆ ಪರಿಶುದ್ಧ ಆಗ್ತದ ಅನ್ನೋ ಆಗಂಗಿಲ್ಲ. ಇಂತಹ ಸತ್ಸಂಗದಲ್ಲಿ ಬಂದಾಗ ಪರಿಶುದ್ಧ ಬುದ್ಧಿ ಆಗ್ತದ. ಬುದ್ಧಿನೇ ಎಲ್ಲದಕ್ಕಿಂತ ಶ್ರೇಷ್ಠವಾದಂಥದ್ದು. ಅದಕ್ಕೆ ಬುದ್ಧಿ ಇಲ್ಲಿ ತರಬೇಕು. ಇಲ್ಲಿ ಮಹಾತ್ಮರ ಮಹಾತ್ಮರ ಜೋಡಿ ಕೂಡಿಸ್ಬೇಕು ಅದನ್ನ. ಮಹಾತ್ಮರ ಸಂಘ, ಕೆಲವೊಂದು ಸಂಘ ರೊಕ್ಕ ಕೊಟ್ಟು ಬಿಡುವುದಿರ್ತದ, ರೂಪಾಯಿ ರೊಕ್ಕ ಸಂಪತ್ತು ಕೊಟ್ಟು ಬಿಡುವುದಿರ್ತದ. ಕೆಲವು ಮಂದಿ ಸಂಪತ್ತು ಕೊಟ್ಟು ಮಾಡೋ ಸಂಘನೂ ಇರ್ತಾವ್ರಿ ಸಂಪತ್ತ. ಆದ್ದರಿಂದ ಏನ್ ಹೇಳ್ತಾರಪ್ಪ ಅಂತ ಹೇಳಿದ್ರೆ ಸತ್ಸಂಗ ಅನ್ನುವಂಥದ್ದನ್ನು ಮಾಡು ನೀನು. ಮತಿ ಅನ್ನುವಂಥದ್ದು ಶುದ್ಧ ಆಗ್ತದ. ಮತಿಗೆ ಮತಿ ಹೆಂಗಾಗ್ಯದಪ್ಪ ಅಂತ ಹೇಳಿ ಅಂದ್ರೆ ಈ ಸಂಸಾರಕ್ಕೆ ಸಂಘ ಮಾಡಿ ಮಾಡಿ ಮತಿ ಅನ್ನುವಂಥದ್ದು ಹೆಂಗಾಗ್ಯದಪ್ಪ ಅಂದ್ರೆ ಹೊಲಸಾಗಿ ಹೋಗ್ಯದ ನಮ್ಮ. ಕೇಳಿದ್ರ ನಿಮ್ ಮನ್ಯಾಗ ಮಸಿಯರಿ ಬತ್ತಿರ್ತದ್ರಿ ನಿಮ್ ಮನ್ಯಾಗ ಅದಾವಲ್ರಿ ಮಸಿಯರಿಬಿ. ಆ ಮಸಿಯರಿಬಿ ಮೊದಲ ಯಾವ ಫ್ಯಾಕ್ಟ್ರಿಯಾಗ ಹುಟ್ಟಿದ್ರಿ? ಅದು ಚಲೋ ಅರಿಬೋದು, ಹೊಸ ಅರಿವಿನೇ ಅದು. ಅದು ಈಗ ಮಸಿ ಅರಿವಿ ಆಗ್ಬಿಟ್ಟದ. ಹೆಂಗ ಮಸಿ ಅರಿವಿ ಆಯ್ತಪ್ಪ ಅಂತ ಹೇಳಂದ್ರ ಅದನ್ನೇನಪ್ಪ ಅಂತ ಹೇಳಂದ್ರ ಕರ್ಚಿಗೆ ಹಿಡುದು, ಹಂಚಿಡುದು, ಹಂಚಿನ ಮ್ಯಾಲ ಏನಪ್ಪಾ ಅಂತ ಹೇಳಂದ್ರ ವರಿಸಿ, ಕೈಯ ಅದು ವರಿಸಿ, ಅದೇನಾಗ್ಯದ ಚಲೋ ಅರಿವಿ ದಿನನೇ ಹೊಲಸತ್ತಿ ಹತ್ತಿ ಏನಾಗ್ಯದ್ರಿ ಅದು ಮಸಿ ಅರಿವಿ ಆಗ್ಯದ. ಮಸಿ ಅರಿವಿ ಮಸಿ ಅರಿವಿ ಯಾವ್ದಾರೆ ಒಂದು ಫ್ಯಾಕ್ಟ್ರಿಯಾಗ ತಯಾರಾತಂತ ಮಾಡ್ರಿ ನೀವು. ಹಂಗ ನಮ್ಮ ಮನಸ್ಸು ಅನ್ನುವಂಥದ್ದು ಹೊಲಸು ಮುಟ್ಟಿ ಮುಟ್ಟಿ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಸಂಸಾರ ಅನ್ನುವಂಥದ್ದನ್ನು ಮುಟ್ಟಿ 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 ಮನಸ್ಸು ಅನ್ನುವಂಥದ್ದು ಏನಾಗ್ಯದಪ್ಪ ಅಂತೇಳಿ ಅಂದ್ರೆ ಹೊಲಸಾಗ್ಯದ.
ಅದನ್ನ ಏನು ಮಾಡಬೇಕು ನಾವು ಅಂತೇಳಿ ಅಂದ್ರೆ ಸತ್ಸಂಗದಲ್ಲಿ ಸತ್ಯವಂತರ ಸಂಘದಲ್ಲಿ ಬಂದು ಇರಿಸಿದೇವಪ್ಪ ಅಂದ್ರೆ ಸ್ವಚ್ಛ ಆಗ್ತದ ಅದು ಮನಸ್ಸ. ಸುಮ್ಮನೆ ಎಲ್ಲರೇ ನೀವು ಅಲ್ಲೇ ಇದ್ರಪ್ಪ ಅಂದ್ರೆ ಸ್ವಚ್ಛ ಆಗ್ತದ ಅಂದ್ರೆ ಆಗಂಗಿಲ್ಲ. ಆದ್ದರಿಂದ ಸತ್ಯವಂತರಿದ್ದಲ್ಲಿ ಹುಡುಕಾಡ್ಕೊತ ಹೋಗ್ಬೇಕು ಅಂತ ಹೇಳಿ ದುರ್ ದುರ್ಜನರ ಸಂಘ ಬಿಟ್ಟು ಬಿಡ್ಬೇಕು ಅದನ್ನ. ಅದಕ್ಕೆ ಹೇಳಿದ್ರು, ಶಕಟಂ ಪಂಚ ಹಸ್ತೇಸು ದಶೆ ಹಸ್ತೇನ ವಾಜಿನ ಹಸ್ತಿ ಹಸ್ತೇಸು ಸಹಸ್ರೇಸು ದುರ್ಜನಂ ದೂರತಂ ತ್ಯಜೇತ್. ಒಂದಿಷ್ಟು ವಸ್ತುಗಳನ್ನು ಹೇಳಿದ್ರು, ದೂರ ಇರ್ಬೇಕು ಅವರಿಂದ ಅಂತ ಹೇಳ್ತಾರೆ. ಶಕಟಂ ಪಂಚ ಹಸ್ತೇಸು, ಶಕಟ ಅಂದ್ರೆ ಏನಪ್ಪಾ ಅಂದ್ರೆ ಒಂದು ಬಂಡಿ ಹೊಂಟಿತ್ತಪ್ಪ ಅಂತ ಹೇಳಂದ್ರೆ, ಈಗೇನು ಬಂಡಿ ಅಲ್ಲ, ಸಣ್ಣ ಸಣ್ಣ ಗಾಲಿ ಈಗ ಹೇಳಕ್ ಬರಂಗಿಲ್ಲ. ಮೊದಲ ಪುಟೆ ಬುಗುದು ದೊಡ್ಡ ಗಾಲಿ ರೀ, ಹಿಂಗ ಗಾಲಿ ಔಟ್ ಆದವಪ್ಪ ಅಂದ್ರೆ ಹಿಂಗ ಮೈ ಮೇಲೆ ಬೀಳ್ತಿದ್ದು. ಅದಕ್ಕೆ ಒಂದು ಬಂಡಿ ಬರ್ತಿತ್ತಪ್ಪ ಅಂದ್ರೆ ಎಷ್ಟು ದೂರ ಇರ್ಬೇಕು. ಈಗ ಬಸ್ ರೋಡ್ ಮೇಲೆ ಹೊಂಟಿರ್ತದ, ಅವಾಗ ನಾವು ದೂರ ಇರ್ಬೇಕು. ಮೊನ್ನೆ ಒಬ್ಬ ನಾನು ಬಸ್ ಸ್ಟ್ಯಾಂಡ್ನಾಗ ನೋಡಿದೆ, ಬಿಜಾಪುರ ಬಸ್ ಸ್ಟ್ಯಾಂಡ್ನಾಗ ಹೊರಗೆ ಕೈ ಇಟ್ಕೊಂಡು ಕೂತಾನ ಬಸ್ಸಿನ ಹೊರಗೆ, ಮತ್ತೊಂದು ಬಸ್ ಬಂದು ಗುಡ್ಡಿ ಕೈಯನ್ನೇ ಹೋಗಿ ಬಿಡ್ತಾನ. ಭಾರಿ ಹಿಂಗೆ ಎಷ್ಟೋ ಆಗ್ಯಾವ, ಹೌದಲ್ರಿ? ದೂರ ಇರ್ಬೇಕಂತ, ಅಪಾಯ ಇರ್ತದ. ಶಕಟಂ ಪಂಚ ಹಸ್ತೇಸು ಅಂದ್ರೆ ಒಂದು ಬಂಡಿ ಬರ್ತಿತ್ತಪ್ಪ ಅಂತೇಳಿ ಅಂದ್ರ ಐದು ಮಾರು ದೂರ ಇರ್ಬೇಕಂತ, ಐದು ಮಾರ. ಶಕಟಂ ಪಂಚ ಹಸ್ತೇಸು ಹಸ್ತಿ ಹಸ್ತೇಸು ಸಹಸ್ರ ಮಾನಿ ಬರ್ತಿತ್ತಪ್ಪ ಅಂದ್ರ ನೂರು ಮಾರು ದೂರ ಇರ್ಬೇಕಂತ. ಮತ್ತೆ ಇವಕ್ಕೆ ಒಂದೊಂದು ಅವಧಿ ಹೇಳಿದ್ರು. ಕುದುರೆಗೆ ಹತ್ತು ಮಾರು ದೂರ ಇರ್ಬೇಕು, ಆನಿಗೆ ಸಾವಿರ ಮಾರು ದೂರ ಇರ್ಬೇಕು, ಆಮೇಲೆ ಬಂಡಿ ಬರ್ತಿತ್ತಂದ್ರೆ ಐದು ಮಾರು ದೂರ ಇರ್ಬೇಕು. ಮತ್ತು ದುರ್ಜನರು ದುರ್ಜನರು ಎಷ್ಟು ದೂರ ಇರ್ಬೇಕು? ದುರ್ಜನರನ್ನು ಬಿಟ್ಟಪ್ಪ ಅಂತಂದ್ರೆ ದುರ್ಜನರಂ ದೂರತಂ ತ್ಯಜೇತ್, ಬಹಳ ದೂರ ಬಿಟ್ಟು ಬಿಡ್ಬೇಕು. ಅವರು ನೆನಪು ಸಹಿತ ಸ್ಮರಣಕ್ಕೆ ಸಹಿತ ತೆಗಿಬಾರ್ದು ಅವ್ರನ್ನ. ಬಹಳ ಚಂದ ಕಲಿಸ್ತಾರ ಅವ್ರ ಚಟ. ಹೇಳಿದ್ರಲ್ಲ ಅಪ್ಪ ಅವ್ರು ಮಣಕೋಳ ಹೇಳಿಲ್ಲ, ಒಬ್ಬ ಕುಡುಕ ಇದ್ದಪ್ಪ ಅಂತೇಳಿ ಅಂದ್ರ ಏನೂ ಇಲ್ಲ ಅಂದ್ರೂ ಸಹಿತವ ಸಾವಿರ ಮಂದಿನೂ ಕುಡುಕರನ್ನ ತಯಾರು ಮಾಡೋ ಶಕ್ತಿ ಅದ. ಒಂದು ಬೂಸು ತಗೋ ನೋಡೋದು ಹೆಂಗಾತದ. ಏ ನಾವು ಅಲ್ಲಪ್ಪ ಅದನ್ನು ಮುಟ್ಟಂಗಲ್ಲ ಇವ ಅಂತ. ಅಲ್ಲೋ ಗಟ್ಟಿ ಜೀವ ಮಾಡಿ ಒಂದು ಬೂಸು ಕುಡಿ, ಗಂಟಲ್ದಾಗ ಹೋಗಾಗ ಒಂದೀಟು ತ್ರಾಸ ಆಗ್ತದ, ಕುಡಿದ ಮ್ಯಾಲ ನೋಡದ್ರ ಮಜಾ ಹಿಂಗ ಹೇಳ್ತಾರ. ಹಿಂಗ ಹೇಳಿ ಕುಡಿಸಿಂದ ಮನಿನೇ ಹಾ ಮಾಡಿಬಿಡ್ತಾರೆ. ಆದ್ದರಿಂದ ದುರ್ಜನರ ಸಂಘ ಅನ್ನುವಂಥದ್ದನ್ನು ಬಹಳ ದೂರ ಮಾಡಬೇಕು ಅನ್ನುವಂಥ ಮಾತನ್ನ ಹೇಳುವಂಥವ್ರಾಗ್ಯಾರ. ಟೈಮ್ ಹೊತ್ತಾಯ್ತು. ಇನ್ನೂ ವಿಷಯ ಸಾಕಷ್ಟು, ನೀವೆಲ್ಲ ಸಾಕಷ್ಟು ದಿನ ಹೇಳಿದ್ದೆ ಹೇಳ್ತೀವಿ, ನಾವೇನು ಹೊಸದಿರಂಗಿಲ್ಲ.
ಎಲ್ಲರೂ ಎಷ್ಟು ಚಂದ ಕುಂತೀರಿ. ಯಾಕಪ್ಪ ಅಂದ್ರ ಕೇಳಬೇಕು ಅನ್ನುವಂಥ ಲವಲವಿಕೆ ಇರುವಂಥದ್ದಾಗ್ಯದ. ಕಾರ್ಯಕ್ರಮ ಮುಂದೆ ಎಲ್ಲರದ್ದು ಪ್ರಸಾದ ಆಗಬೇಕು, ಎಲ್ಲ ಆಗ್ಬೇಕು. ಇನ್ಮೇಲೆ ಏನಪ್ಪಾ ಅಂದ್ರ ಪರಮಾತ್ಮನ ಪರಮಾತ್ಮನು ಎಲ್ಲರಿಗೂ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ಇನ್ಮೇಲೆ ಮಂಗಳಾರತಿಯೊಂದಿಗೆ ಕಾರ್ಯಕ್ರಮ ಅನ್ನುವಂಥದ್ದು ಮುಕ್ತಾಯ ಆಗ್ತದ. ಹರವಂ ತತ್ಸತ್ತ ಪರಬ್ರಹ್ಮನೇ ನಮೋ ನಮಃ.